ಅಂತರ್ಪಟ ಭಾಗ 20. ಅವನ ಆ ನಡವಳಿಕೆ ನನಗೆ ವಿಚಿತ್ರವೆನಿಸಿತು. ಕ್ಷಣಕಾಲ ಸರ್ವವೂ ಸ್ತಬ್ಧವಾಗಿ ನನ್ನ ಬುದ್ಧಿ ಯೋಚಿಸುವುದನ್ನೇ ನಿಲ್ಲಿಸಿಬಿಟ್ಟಿತ್ತು. ಕೇವಲ ಅವನ ಬಿಸು ಅಪ್ಪುಗೆ. ಗಾಢ ಮೌನ. ನಿಮಿಷಗಳುರುಳಿದರೂ ಅವನು ಅಪ್ಪುಗೆಯನ್ನು ಸಡಿಲಿಸದಾಗ ನನ್ನ ದೇಹ ಕಂಪಿಸತೊಡಗಿತು. ತಕ್ಷಣ ವಾಸ್ತವಕ್ಕೆ ಬಂದವಳು ಅವನಿಂದ ಬಿಡಿಸಿಕೊಳ್ಳಲು ಮಿಸುಕಾಡಿದೆ. ಆದರೆ ಅವನ ಹಿಡಿತದ ಮುಂದೆ ನನ್ನ ಶಕ್ತಿ ನಡೆಯಲಿಲ್ಲ. ಕೊನೆಗೆ ನಾನೇ ಸೋತು ಅವನೆದೆಯಲ್ಲಿ ಹುದುಗಬೇಕಾಯಿತು. ಅವನೇ ಮಾತನಾಡಿದ. ನಂಗೊತ್ತು, ಯಾವ ಹುಡುಗಿನೂ ಕ್ಷಮಿಸಲಾಗದಂಥ ತಪ್ಪು ನಾನು ಮಾಡಿದ್ದೀನಿ ಅಂತ. ಆದ್ರೆ ಒಂದೇ ಒಂದು ಬಾರಿ ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡು. ನಿಜವಾಗ್ಲೂ ನಿಂಗನ್ನಿಸುತ್ತಿಲ್ವಾ ನನಗೆ ಪಶ್ಚಾತ್ತಾಪ ಆಗಿದೆ ಅಂತ? ಅವತ್ತು ನಿನ್ನನ್ನು ಹೇಗಾದ್ರೂ ಹೆದರಿಸಲೇಬೇಕೆಂಬ ಹಠ ಮೂಡಿತ್ತು. ಸರಿ ತಪ್ಪುಗಳನ್ನು ಯೋಚಿಸುವ ವ್ಯವಧಾನವೂ ನನಗಿರಲಿಲ್ಲ. ಆದ್ರೆ ನಿಜ ಹೇಳುತ್ತಿದ್ದೇನೆ, ನಾನು ಕಾಮದ ಕಣ್ಣಿನಿಂದ ನಿನ್ನನ್ನು ನೋಡಲಿಲ್ಲ. ನಿನ್ನನ್ನು ಮಾತ್ರ ಅಲ್ಲ, ಇದುವರೆಗೂ ಯಾವ ಹೆಣ್ಣನ್ನೂ ಆ ದೃಷ್ಟಿಯಿಂದ ನಾನು ನೋಡಿದ್ದಿಲ್ಲ. ಕೋಪಿಷ್ಠನಿಗೂ ಕಾಮುಕನಿಗೂ ವ್ಯತ್ಯಾಸವಿಲ್ಲವೇ? ನನ್ನಿಂದ ದುಡುಕಿ ಅನಾಹುತವಾಗಿದ್ದರೂ ನಿನ್ನನ್ನು ವರಿಸುತ್ತಿದ್ದೆನೇ ವಿನಃ ನಿನ್ನ ಜೀವನವನ್ನು ಹಾಳಾಗಲು ಬಿಡುತ್ತಿರಲಿಲ್ಲ. ನನ್ನಿಂದ ಯಾರಿಗೇ ಅನ್ಯಾಯವಾದರೂ ನಾನು ಸಹಿಸುವುದಿಲ್ಲ. ನಾನು ಮನಸ್ಸಿನಿಂದ ಕೇಳ್ತಾ ಇದ್ದೀನಿ Prajna, I am extremely sorry ಎಂದವನ ಅಪ್ಪುಗೆ ಸ್ವಲ್ಪವೂ ಕದಲಿರಲಿಲ್ಲ. ಆ ಕ್ಷಣ ಪ್ರಪಂಚದ ಎಂಟನೇ ಅದ್ಭುತ ನನ್ನ ಕಣ್ಮುಂದೆ ನಿಂತಂತಾಗಿತ್ತು. ನನ್ನನ್ನು ಕಂಡರೆ ಸಿಡಿಮಿಡಿ ಎನ್ನುವವನು ಒಂದೇ ಬಾರಿಗೆ ಸೋತು ಶರಣಾಗುವುದನ್ನು ಹೇಗೆ ನಂಬಲು ಸಾಧ್ಯ? ಏನೇ ಇದ್ದರೂ ಆ ಸಮಯದಲ್ಲಿ ಅವನ ಭಾವುಕ ನುಡಿಗಳು ನನ್ನನ್ನು ಕರಗಿಸಿದ್ದು ಸುಳ್ಳಲ್ಲ. ಅರೆಕ್ಷಣ ಅವನು ನನ್ನ ಶತ್ರು ಎಂಬುದನ್ನೇ ಮರೆತುಬಿಟ್ಟಿದ್ದೆ. ಇಹವನ್ನು ಮರೆತು ಅವನೆದೆಗೆ ಹಣೆಯೊತ್ತಿ ಕಣ್ಮುಚ್ಚಿದ್ದೆ. ಇವನು ಒಳ್ಳೆಯವನೇ? ಮನದ ಪ್ರಶ್ನೆಗೆ ಉತ್ತರ ಸಿಗುವ ಮುನ್ನವೇ ಚಿತೆಯಲ್ಲಿ ಬೇಯುತ್ತಿದ್ದ ಅಪ್ಪ, ಅಮ್ಮ, ಯಜ್ಞಾಳ ಚಿತ್ರಣ ಸ್ಮೃತಿಪಟಲದಲ್ಲಿ ಸುಳಿದು ಹೋಯಿತು. ಇಲ್ಲ, ಇದೆಲ್ಲ ಬರೀ ನಾಟಕ. ಹುಡುಗಿಯರನ್ನು ಮರುಳು ಮಾಡಲು ಇವನು ಉಪಯೋಗಿಸುವ ಅಸ್ತ್ರ. ಮನಸ್ಸಿನ ಮಾತನ್ನು ತಳ್ಳಿಹಾಕಿ ಬುದ್ಧಿಯೇ ಮೇಲುಗೈ ಸಾಧಿಸಿತ್ತು. ಬುಸುಗುಡುತ್ತಾ ಹೆಡೆ ಎತ್ತಿದ ಹಾವಿನಂತೆ ತಕ್ಷಣ ಅವನಿಂದ ಬಿಡಿಸಿಕೊಂಡು ನೋ ಎಂದು ಕಿರುಚುತ್ತಲೇ ಅವನನ್ನು ಹಿಂದೆ ತಳ್ಳಿದ್ದೆ. ನಾನು ತಳ್ಳಿದ ರಭಸಕ್ಕೆ ಗೋಡೆಗೆ ಒರಗಿದ್ದ. ಸಾಕು ನಿಲ್ಲಿಸಿ ಸರ್ ನಿಮ್ಮ ನಾಟಕವನ್ನ. ಒಂದ್ಸಲ ಒಬ್ಬರ ದೃಷ್ಟಿಯಲ್ಲಿ ಕೀಳಾದವರು ಏನೇ ಮಾಡಿದ್ರೂ ಮತ್ತೆ ನಂಬಿಕೆಯನ್ನು ಗಿಟ್ಟಿಸಿಕೊಳ್ಳಲು ಸಾಧ್ಯವಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಮತ್ತೆ ನನ್ನನ್ನು ತಬ್ಬಿಕೊಳ್ಳುವ ಧೈರ್ಯ ಹೇಗೆ ಮಾಡಿದ್ರಿ? ಇದರಲ್ಲೇ ಗೊತ್ತಾಗುತ್ತೆ ನಿಮ್ಮ ಮೆಂಟಾಲಿಟಿ ಹೇಗೆ ಅಂತ. ನನ್ನ ಜೀವನ ಹಾಳಾಗಿ ಜನರು ನನ್ನನ್ನು ಛೀ ಥೂ ಎಂದು ಉಗಿಯುತ್ತಿದ್ದರೂ ನಾನು ನಿಮ್ಮನ್ನ ಮಾತ್ರ ಮದುವೆಯಾಗುವುದಿಲ್ಲ. ನನ್ನನ್ನು ವರಿಸುವ ಮಾತನ್ನು ಕನಸಲ್ಲೂ ಆಡಬೇಡಿ. ಇಲ್ಲಿ ನೀವು ನನ್ನ ಬಾಸ್, ನಾನು ನಿಮ್ಮ PA. ಇಷ್ಟೇ ಸಂಬಂಧ ನಮ್ಮ ನಡುವೆ ಇದ್ದರೆ ಒಳ್ಳೆಯದು. ಇನ್ನೊಮ್ಮೆ ನನ್ನನ್ನು ಮುಟ್ಟುವ ಸಾಹಸ ಮಾಡಬೇಡಿ. ಬಿರುಸಾಗಿ ನುಡಿದವಳೇ ಕ್ಷಣವೂ ಅಲ್ಲಿ ನಿಲ್ಲದೆ ಹೊರಬಂದಿದ್ದೆ. ಅರ್ಧ ಬಾಟಲ್ ನೀರನ್ನು ಘಟಘಟನೆ ಕುಡಿದವಳು ಚೇರ್ ಮೇಲೆ ಕುಸಿದು ಕುಳಿತೆ. ಮನಸ್ಸೇಕೋ ಸ್ಥಿಮಿತಕ್ಕೆ ಸಿಗದಂತೆ ಒದ್ದಾಡುತ್ತಿತ್ತು. ಎದೆಯಲ್ಲಿ ವಿಪರೀತ ಸಂಕಟ.
ಅವನನ್ನು ನಾಶ ಮಾಡಬೇಕೆಂಬ ನನ್ನ ಅಚಲ ಗುರಿ ಕೊಂಚ ಕದಲಿದಂತೆ ಭಾಸವಾಗುತ್ತಿತ್ತು. ಅರೆ ನಿಮಿಷ ಅವನ ತುಂಬಿದ ಕಂಗಳಲ್ಲಿ ನೋಟ ಬೆರೆಸಿದ್ದರೆ ಖಂಡಿತವಾಗಿಯೂ ನನ್ನ ಧ್ಯೇಯವನ್ನೇ ಮರೆತು ಬಿಡುತ್ತಿದ್ದೆ. ಅವನ ಮಾತಿನಲ್ಲಿ ಸತ್ಯವಿತ್ತೇ? ಅಥವಾ ನಾಟಕವೇ? ಆದರೆ ಅವನ ಕಣ್ಣಲ್ಲಿ ಪಶ್ಚಾತ್ತಾಪ ಕಂಡಿದ್ದಂತೂ ಸತ್ಯ. ಅದನ್ನೊಪ್ಪಿಕೊಳ್ಳಲು ನನ್ನ ಬುದ್ಧಿ ಏಕೆ ಸಿದ್ಧವಿಲ್ಲ? ಬೇಡ, ಇನ್ನು ಇದರ ಬಗ್ಗೆ ಯೋಚನೆ ಮಾಡುವುದೇ ಬೇಡ. ಸೇಡನ್ನು ಹೊತ್ತು ಬಂದವಳು ನಾನು. ನನ್ನ ನಿರ್ಧಾರ ಬದಲಾಗುವುದು ಬೇಡ. ಎಂಥದ್ದೇ ಪರಿಸ್ಥಿತಿ ಬಂದರೂ ನಾನು ಕರಗುವುದು ಬೇಡ ಎಂದು ಗಟ್ಟಿ ನಿರ್ಧಾರ ಮಾಡಿಬಿಟ್ಟೆ. ಅಷ್ಟರಲ್ಲಿ ಯತೀಶ್ ಸರ್ ನನ್ನ ಬಳಿ ಬಂದಿದ್ದರು. ಏನಾಯ್ತು ಪ್ರಜ್ಞಾ, ಯಾಕೆ ಡಿಸ್ಟರ್ಬ್ ಆಗಿದ್ದೀಯಾ? ಹುಷಾರಿಲ್ವಾ? ಕೇಳಿದರು. ಹಣೆಯನ್ನು ಕರವಸ್ತ್ರದಿಂದ ಒತ್ತಿದವಳು ಹಾಗೇನೂ ಇಲ್ಲ ಸರ್, I am fine ಎಂದೆ. ಅವರು ಕೈಕಟ್ಟಿ, ವಿಬೋಧ್ ಸರ್ ನಿನ್ನ ಹತ್ರ ಸಾರಿ ಕೇಳಿರಬೇಕಲ್ಲ ಎಂದರು. ನಾನು ಆಶ್ಚರ್ಯದಿಂದ ಅವರನ್ನೇ ದಿಟ್ಟಿಸಿದೆ. ನಾನು ಅವತ್ತೇ ಹೇಳಿದ್ದೆ ಅಲ್ವಾ, ಸರ್ ಕೋಪ ಬಂದಾಗ ಮಾತ್ರ ರೂಡಾಗಿ ಬಿಹೇವ್ ಮಾಡ್ತಾರೆ. ಆಮೇಲೆ ತಮ್ಮ ವರ್ತನೆಗೆ ತಾವೇ ಪಶ್ಚಾತ್ತಾಪ ಪಡ್ತಾರೆ. ಅವರ ಬಗ್ಗೆ ತಪ್ಪಾಗಿ ತಿಳಿದುಕೊಳ್ಳಬೇಡ ಪ್ರಜ್ಞಾ ಎಂದರು. ನಾನು ಯಾವ ವಿಷಯದ ಬಗ್ಗೆ ಯೋಚಿಸಬಾರದು ಎಂದುಕೊಳ್ಳುತ್ತೇನೋ ಅದೇ ವಿಚಾರ ಕಾಲಿಗೆ ಸಿಕ್ಕ ಬಳ್ಳಿಯಂತೆ ಪದೇ ಪದೇ ಸುತ್ತಿ ಬಳಸಿ ನನ್ನ ಮುಂದೆಯೇ ಬಂದು ನಿಲ್ಲುತ್ತದೆ. ಶಿವಪ್ಪಾ, ನಿನ್ನ ಉದ್ದೇಶವಾದರೂ ಏನು? ಇವೆಲ್ಲದರಿಂದ ನನಗೆ ಯಾವ ಸಂದೇಶವನ್ನು ನೀಡುತ್ತಿರುವೆ? ಯಾಕೆ ಪ್ರಜ್ಞಾ, ಇನ್ನೂ ಏನೋ ಗೊಂದಲದಲ್ಲಿ ಇರೋ ಹಾಗಿದೆ? ನಿಂಗೊತ್ತಾ ನಿನ್ನೆ ನೀನು ಆಫೀಸಿಗೆ ಬಂದಿಲ್ಲ ಅಂತ ಅವರು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ರು. ನೀನು ಬರಲ್ಲ ಅಂತ ಗೊತ್ತಿದ್ರೂ ನಾನು ಅವರಿಗೆ ಹೇಳಿರಲಿಲ್ಲ. ಅವರ ತಪ್ಪು ಅವರಿಗೆ ತಿಳಿಯಲಿ ಅಂತ. ಪಾಪ ಅವರು ನಿನ್ನನ್ನ ಹುಡ್ಕೊಂಡು ನಿನ್ನ ಮನೆಗೇ ಹೊರಟಿದ್ರು. ಅವನು ನನ್ನನ್ನು ಹುಡುಕಿ ಬರದಿದ್ದರೆ ಇಷ್ಟೆಲ್ಲ ಅವಾಂತರ ಆಗುತ್ತಲೇ ಇರಲಿಲ್ಲವೇನೋ. ಇವನ ವ್ಯಕ್ತಿತ್ವವೇಕೆ ನನಗೆ ಅಸ್ಪಷ್ಟವಾಗಿ ಅರ್ಥವಾಗುತ್ತಿದೆ? ನಾನು ಮಾನಸಿಕವಾಗಿ ಕುಗ್ಗುತ್ತಿರುವೆನೇನೋ ಎನಿಸಿತು. ಸರ್, ಯಾಕೋ ತುಂಬ ಸುಸ್ತಾಗ್ತಿದೆ, ಆಮೇಲೆ ಮಾತಾಡೋಣ ಎಂದೆ. ಅವರು ಮಂದಹಾಸ ಬೀರಿ ಸರಿದು ಹೋದರು. ಟೇಬಲ್ ಮೇಲೆ ತಲೆಯಿಟ್ಟು ಕೆಲಕ್ಷಣ ಕಣ್ಮುಚ್ಚಿದ್ದೆ. ಅವಳು ಹೊರಹೋಗುತ್ತಲೇ ನನಗೆ ತಲೆ ಚಿಟ್ಟು ಹಿಡಿದಂತಾಗಿತ್ತು. ನನ್ನನ್ನಾವರಿಸಿದ್ದು ಕೋಪವೋ ಅಸಹಾಯಕತೆಯೋ ಹತಾಶೆಯೋ ತಿಳಿಯಲಿಲ್ಲ. ದವಡೆಗಚ್ಚುತ್ತಲೇ ಟೇಬಲ್ ಮೇಲಿದ್ದ ವಾಸ್ ನೆಲಕ್ಕಪ್ಪಳಿಸಿದೆ. ನಾನು ಮನಸ್ಪೂರ್ವಕವಾಗಿ ಕ್ಷಮೆ ಕೇಳಿದ್ದೆನಲ್ಲವೇ? ಆದರೂ ಯಾಕವಳಿಗೆ ಅರ್ಥವಾಗಲಿಲ್ಲ? ಇನ್ಯಾವ ರೀತಿಯಲ್ಲಿ ಹೇಳಬೇಕಿತ್ತು ನಾನು? ನನ್ನಿಂದಾಗಿರುವುದು ಕ್ಷಮಿಸಲಾಗದಂತಹ ತಪ್ಪೇ? ನಮ್ಮಿಬ್ಬರ ಮಧ್ಯೆ ಏನೂ ನಡೆಯಲಿಲ್ಲ. ಅನಾಹುತವಾಗುವ ಮುನ್ನವೇ ಎಚ್ಚೆತ್ತುಕೊಂಡೆ. ಕೈಮೀರಿ ನಡೆದು ಹೋಗಿದ್ದರಲ್ಲವೇ ಅದು ಅಪರಾಧವಾಗುವುದು? ನನ್ನನ್ನು ಎಷ್ಟು ಕೆಟ್ಟದ್ದಾಗಿ ಜಡ್ಜ್ ಮಾಡಿಬಿಟ್ಟಳಲ್ಲ. ಜೀವನದಲ್ಲಿ ತಾನೇನೂ ತಪ್ಪೇ ಮಾಡೇ ಇಲ್ಲ ಅನ್ನೋ ಥರ ಆಡ್ತಾಳೆ. ಛೆ, ನಂದೇ ತಪ್ಪು. ನಾನೇ ಓವರಾಗಿ ರಿಯಾಕ್ಟ್ ಮಾಡಿಬಿಟ್ಟೆ. ನನಗೆ ಬುದ್ಧಿ ಬಂದಾಗಿಂದಲೂ ಜೀವಕ್ಕಿಂತ ಸ್ವಾಭಿಮಾನವೇ ಹೆಚ್ಚು ಎಂದುಕೊಂಡು ಬದುಕಿದ್ದವನು. ಆದರೆ ಇವತ್ತು ನನ್ನ ಈಗೋ ಎಲ್ಲ ಬಿಟ್ಟು ಒಂದು ಹುಡುಗಿಯ ಬಳಿ ತಲೆಬಾಗಿ ಕ್ಷಮೆ ಕೇಳಿಬಿಟ್ಟೆ. ಅದೂ ನನ್ನ PA ಹತ್ರ. ಛೆ ವಿಬೋಧ್, ಏನು ಮಾಡಿದೆ ನೀನು? ಅವಳು ನಿನ್ನ ಕ್ಷಮೆಗೆ ಮೂರು ಕಾಸಿನ ಬೆಲೆಯನ್ನೂ ಕೊಡಲಿಲ್ಲ.
ಹೌದು, ನಾನು ಹುಡುಗಿಯರ ಬಗ್ಗೆ ಅಂದುಕೊಂಡಿದ್ದೇ ನಿಜ. ಅವರು ಸ್ವಾರ್ಥಿಗಳು. ತಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಮತ್ತೊಬ್ಬರ ಭಾವನೆಗಳಿಗೆ ಬೆಲೆನೇ ಕೊಡೋದಿಲ್ಲ. ಅದಕ್ಕೆ ಈ ಪ್ರಜ್ಞಾನೇ ಸಾಕ್ಷಿ. ಪ್ರಜ್ಞಾ, ನಿನಗೆ ಅವಶ್ಯಕತೆಗಿಂತ ಹೆಚ್ಚಾಗಿಯೇ ಪ್ರಾಮುಖ್ಯತೆ ಕೊಟ್ಟುಬಿಟ್ಟೆ. ಇನ್ನು ಮುಂದೆ ಅಂಥ ತಪ್ಪು ಮಾಡುವುದಿಲ್ಲ. ನಿನ್ನನ್ನ ಎಲ್ಲಿಡಬೇಕೋ ಅಲ್ಲೇ ಇಡ್ತೀನಿ, ನನ್ನ ಕಾಲ ಕೆಳಗೆ. ನನ್ನ ಮನಃಶಾಂತಿ ಪೂರ್ತಿಯಾಗಿ ಹಾಳಾಗಿತ್ತು. ಆಫೀಸಲ್ಲಿ ಉಸಿರುಗಟ್ಟಿದಂತಾಗುತ್ತಿತ್ತು. ನನ್ನ ಕ್ಯಾಬಿನ್ನಿಂದ ಹೊರಬಂದವನಿಗೆ ತಪಸ್ಯಾ ಡಿಕ್ಕಿ ಹೊಡೆದಳು. ಅವಳು ನಮ್ಮ ಆಫೀಸಿನಲ್ಲಿ ಏನು ಮಾಡುತ್ತಿದ್ದಾಳೆ? ಈಗಿರುವ ತಲೆನೋವುಗಳೇ ಸಾಲದು ಅಂತ ಇದೊಂದು ಹೊಸ ತಲೆನೋವು. ತಪಸ್ಯಾ, ನೀನು ಇಲ್ಲೇನು ಮಾಡ್ತಾ ಇದ್ದೀಯಾ? ನಿನಗ್ಯಾರು ಇಲ್ಲಿಗೆ ಬರೋಕೆ ಹೇಳಿದ್ದು? ಕೋಪದಿಂದ ಸಿಡುಕಿದೆ. ಅವಳು ನಗುತ್ತಾ ನನ್ನ ಭುಜದ ಸುತ್ತ ಕೈ ಬಳಸಿದವಳು, ಓ, ಕಾಮ್ ಡೌನ್ ವಿದ್, ನೀನ್ಯಾಕೋ ತುಂಬ ಸ್ಟ್ರೆಸ್ ತಗೋತಿದ್ದೀಯಾ ಅನ್ಸುತ್ತೆ. ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡ್ರೆ ಬೇಗ ಕೂದಲು ಬೆಳ್ಳಗಾಗಿಬಿಡುತ್ತಂತೆ. ಆಮೇಲೆ ಅಂಕಲ್ನ ಮದುವೆ ಆಗಿತ್ತೀಯಾ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಟೀಸ್ ಮಾಡ್ತಾರೆ ಅಷ್ಟೇ ಎಂದು ಮತ್ತಷ್ಟು ನನ್ನ ಮೈಗಂಟಿ ನಿಂತಳು. ಅವಳು ನನ್ನನ್ನು ಮುಟ್ಟಿದ್ದು ಮೈಮೇಲೆ ಚೇಳು ಹರಿದಂತಾಯಿತು. ಕೋಪದಿಂದ ಅವಳನ್ನು ದೂರ ತಳ್ಳಬೇಕೆನ್ನುವಷ್ಟರಲ್ಲಿ ಅಣತಿ ದೂರದಲ್ಲಿ ನಮ್ಮನ್ನೇ ಗಮನಿಸುತ್ತಿದ್ದ ಪ್ರಜ್ಞಾ ಕಣ್ಣಿಗೆ ಬಿದ್ದಳು. ಅವಳ ನೋಟದಲ್ಲಿ ಅಸಮಾಧಾನ. ಅವಳ ಆ ಸಿಟ್ಟು ನಿನ್ನೆ ನಡೆದ ಘಟನೆಯಿಂದ ಎಂದು ನನಗೆ ಅನ್ನಿಸಲಿಲ್ಲ. ತಪಸ್ಯ ನನ್ನ ಮೈಮೇಲೆ ಬೀಳುತ್ತಿರುವುದನ್ನು ಕಂಡು ಉರ್ಕೋತಿದ್ದಾಳೇನೋ ಅನ್ನುವಂತಿತ್ತು. ಮುಖ ಸಿಂಡರಿಸಿ ನಮ್ಮನ್ನೇ ನುಂಗುವಂತೆ ನೋಡುತ್ತಿದ್ದವಳನ್ನು ಒಂದರೆ ನಿಮಿಷ ರೆಪ್ಪೆ ಮಿಟುಕಿಸದೆ ದೃಷ್ಟಿಸಿದೆ. Yes, she is jealous. ಕಾರಣ ತಿಳಿಯಲಿಲ್ಲ. ಅವಳ ಉರಿಗೆ ಇನ್ನಷ್ಟು ತುಪ್ಪ ಸುರಿಯಬೇಕೆಂದು ನಿರ್ಧರಿಸಿಬಿಟ್ಟೆ. ಮುಖದಲ್ಲಿ ಕೃತಕ ನಗೆ ತಂದುಕೊಂಡು ತಪಸ್ಯಾಳ ನಡು ಬಳಸಿ ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡೆ. ಅವಳ ಮುಂಗುರುಳನ್ನು ಕಿವಿಗೆ ಸೇರಿಸುತ್ತಾ, don't worry ತಪಸ್ಯಾ, ಈ ವಿಬೋಧ್ 60 ವರ್ಷ ಆದ್ರೂ ಯಂಗ್ ಅಂಡ್ ಎನರ್ಜೆಟಿಕ್ ಆಗೇ ಇರ್ತಾನೆ ಎಂದೆ. ತಪಸ್ಯಾ ಬಿಟ್ಟ ಬಾಯಿ ಬಿಟ್ಟಂತೆ ನನ್ನನ್ನೇ ನೋಡುತ್ತಿದ್ದಳು. ಈ ಹಿಂದೆ ಎಂದೂ ನಾನು ಅವಳೊಂದಿಗೆ ಇಷ್ಟು ಶಾಂತವಾಗಿ, ಅದೂ ರೊಮ್ಯಾಂಟಿಕ್ ಆಗಿ ವರ್ತಿಸಿರಲಿಲ್ಲ. ಪಿಳಿಪಿಳಿ ಕಣ್ಣು ಬಿಡುತ್ತಾ, ವಿದ್, ನಾನು ಕನಸು ಕಾಣುತ್ತಿಲ್ಲ ತಾನೆ? ಎಂದಳು. ಪ್ರಜ್ಞಾ ಕಡೆ ಒಮ್ಮೆ ಕಣ್ಣಾಯಿಸಿದೆ. ನಾನು ಮೊದಲು ಅವಳಲ್ಲಿ ಕಂಡ ಅಸಮಾಧಾನ ಈಗ ದುಪ್ಪಟ್ಟಾಗಿತ್ತು. ತಪಸ್ಯಾಳ ಕೆನ್ನೆಯ ಮೇಲೆ ಕೈಯಾಡಿಸುತ್ತಾ, No darling, this is real. ಲಂಚ್ಗೆ ಹೊರಗಡೆ ಹೋಗೋಣವಾ ಎಂದೆ. ಅವಳು ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಷ್ಟು ಖುಷಿಯಾಗಿಬಿಟ್ಟಳು. ಓ ಮೈ ಗಾಡ್, ವಿದ್, ನೀನಾ ಈ ಮಾತು ಹೇಳ್ತಾ ಇರೋದು? I can't believe this ಎಂದು ಕಣ್ಣರಳಿಸಿದಳು. Yes my sweetheart, come let's move ಎಂದು ಅವಳ ತೋಳು ಬಳಸಿ ಪ್ರಜ್ಞಾಳ ಮುಂದೆಯೇ ಅವಳನ್ನು ಹೊರಗೆ ಕರೆದೊಯ್ದೆ. ಹೊರಬರುತ್ತಲೇ ನನ್ನ ವರಸೆ ಬದಲಾಗಿ ಹೋಯಿತು. ವಿದ್, ಲಂಚ್ಗೆ ಯಾವ ರೆಸ್ಟೋರೆಂಟ್ಗೆ ಹೋಗೋಣ? ನುಲಿಯುತ್ತಾ ಕೇಳಿದಳು. ಇವಳು ನನ್ನ ಅಕ್ಕಪಕ್ಕ ಸುಳಿದರೆ ನನಗೆ ಮೈ ಉರಿಯುತ್ತೆ, ಇನ್ನು ಇವಳ ಜೊತೆ ಲಂಚ್ಗೆ ಹೋಗೋದಾ? ಉಫ್. ನನಗೆ ಹಸಿವಿಲ್ಲ ಆ್ಯಂಡ್ ಮೂಡ್ ಕೂಡ ಇಲ್ಲ ಎಂದವನೇ ಕಾರೇರಿ ಕುಳಿತೆ. ಹೇ ವಿದ್, ಈಗ ತಾನೇ ಚೆನ್ನಾಗಿದ್ಯಲ್ಲ, ಏನಾಯ್ತು ನಿಂಗೆ? ವಿದ್ ಸ್ಟಾಪ್! What happen? ಅವಳು ಕೂಗುತ್ತಿದ್ದರೆ ನನ್ನ ಕಾರು ಮುಂದೆ ಸಾಗಿತ್ತು. ಮುಂದುವರೆಯುವುದು.